ಓಕೆ, ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ Newton first law, Newton second law, acceleration, displacement, speed, velocity, distance travelled ಮತ್ತೆ ಪ್ರಾಬ್ಲಮ್ಸ್ ನ ನೋಡಿದ್ವಿ, ಹೌದಾ? ಇವಾಗ Newton first law second law ಆಗಿತ್ತು, ಇವಾಗ ನ್ಯೂಟನ್ ಥರ್ಡ್ ಲಾನ ನೋಡೋಣ, ಸರಿನಾ? ಇದು ಬಹಳ ಸಿಂಪಲ್ ಲಾ, ಇದು law of action and reaction ಅಂತ ಕರಿತೀವಿ, ಸರಿನಾ? ಪ್ರತಿಯೊಂದು ಕ್ರಿಯೆಗೆ ಸಮನಾದ ಮತ್ತೆ ವಿರುದ್ಧವಾದ ಪ್ರತಿಕ್ರಿಯೆ ಇರುತ್ತೆ, ಅದೇ ನ್ಯೂಟನ್ ಥರ್ಡ್ ಲಾ ಅಂದ್ರೆ. For every reaction there is an equal and opposite reaction ಅಂತ ಹೇಳ್ತೀವಿ. ಏನ್ ಹಂಗಂದ್ರೆ, ಈಗ ಇಲ್ಲಿ bullet firing bullet from gun, bullet ಏನ್ ಮಾಡ್ತೀರಿ, ಬುಲೆಟ್ ಇಂದ ಶೂಟ್ ಮಾಡ್ತೀರಿ ಅಂತ ತಿಳ್ಕೊಳ್ಳಿ. ಬುಲೆಟ್ ಮುಂದ್ಕ್ ಹೋಗುತ್ತೆ, ಅದು ಆಕ್ಷನ್. ಅದಕ್ಕೆ ರಿಯಾಕ್ಷನ್ ಆಗಿ ಏನಾಗತ್ತೆ ಹೇಳಿ, ಗನ್ ಏನಾಗಿರತ್ತೆ, ಹಿಂದಕ್ಕೆ ಬಂತು, ಗನ್ ಹಿಂದೆ ಬಂತ, ಸೊ ಗನ್ ಹಿಂದೆ ಬಂತು, ಬುಲೆಟ್ ಮುಂದಕ್ಕೆ ಹೋಯ್ತು. ಸೊ ಅದೇನಂತ ಅರ್ಥ, ನ್ಯೂಟನ್ ಥರ್ಡ್ ಲಾ ಅಂತ ಬಂತು. ಫಾರ್ ಎಕ್ಸಾಂಪಲ್ ವಾಕಿಂಗ್ ನೋಡಿ, ವಾಕಿಂಗ್ ಬಿಟ್ವೀನ್ ಟೂ ಪೀಪಲ್ಸ್, ಇಬ್ಬರು ವ್ಯಕ್ತಿಗಳು ನಡೆಯೋದು ಅಂತ ಕೇಳಿದ್ರೆ ನ್ಯೂಟನ್ ಸೆಕೆಂಡ್ ಲಾ. ಹೆಂಗ್ ಹೇಳಿ, ಈಗ ನಾನ್ ದಪ್ಪ ಇದ್ದೀನಿ, ನನ್ಗಿಂತ ಅವರು ಸಣ್ಣ ಇರ್ತಾರೆ ಅಂತ ತಿಳ್ಕೊಳ್ಳಿ. ಇಬ್ರು ನಡೀತಾ ಇರ್ತೀವಿ, ಯಾರು ಫಾಸ್ಟ್ ನಡೀತಾನೆ? ಸಣ್ಣ ಇದೊಂದು ಜಾಸ್ತಿ ಬೇಗ ನಡ್ಕೊಂಡು ಹೋಗ್ತಾನೆ. ಯಾಕೆ? ಯಾಕಂದ್ರೆ ಒಂದ್ ಮಾಸ್ ಕಮ್ಮಿ, ಆಕ್ಸಲರೇಷನ್ ಜಾಸ್ತಿ ಆಗತ್ತೆ. ಯಾಕಂದ್ರೆ ಒಂದಕ್ಕೊಂದು ಇನ್ವರ್ಸ್ಲಿ ಪ್ರಪೋರ್ಷನಲ್, ಹೌದಾ? ಮಾಸ್ ಕಮ್ಮಿ ಇದ್ದಾರತ್ತೆ, ಆಕ್ಸಿಲರೇಷನ್ ಜಾಸ್ತಿ ಆಗತ್ತೆ, ಸೊ ಮುಂದಕ್ಕೆ ಹೋಗ್ತಾರೆ, ಕರೆಕ್ಟಾ? ಸೊ ಅದಾಯ್ತು. ಮತ್ತೆ ವಾಕಿಂಗ್ ಅಂತ ಕೇಳಿದ್ರೆ ಈಗ ನೋಡಿ, ಇದು ಇಲ್ಲಿ ಇಮ್ಡಿ ಇದೆ, ಇದು ಟೋ ಇದೆ. ಟೋನ ನಾನು ಇಮ್ಡಿ ಎಷ್ಟು ಚೆನ್ನಾಗಿ ಎತ್ತುತ್ತೀನಲ್ಲ ಅಷ್ಟೇನಾಗ್ತೀನಿ, ಮುಂದಕ್ಕೆ ಹೋಗ್ತೀನಿ, ರೈಟ್? ಇಮ್ಡಿ ಎಲ್ಲಿ ಎಷ್ಟು ಎತ್ತೀನಿ ಅಷ್ಟೇನಾಗ್ತೀನಿ, ಮುಂದಕ್ಕೆ ಹೋಗ್ತೀನಿ. ಮೀನ್ಸ್ ಏನಂತ ಅರ್ಥ? ಸೊ ನಾ action foot push down the back, ಅಂದ್ರೆ ನಾನು ಇಮ್ಡಿ ಎತ್ತತಕ್ಕಂಥದ್ದು ಆಕ್ಷನ್, ರಿಯಾಕ್ಷನ್ ಆಗಿ ಏನಾದೆ, ನಾ ಮುಂದಕ್ಕೆ ಹೋದೆ. ಮೀನ್ಸ್ ಅದೇನಂತ ಅರ್ಥ, ನ್ಯೂಟನ್ ಥರ್ಡ್ ಲಾ ಅಂತೇಳಿ. ಇದು jumping from the boat, boat ಇಂದ ಏನಾಗ್ತಕ್ಕಂಥದ್ದು ದಡಗ್ ನೆಗಿತಕ್ಕಂಥದ್ದು. ನಾನ್ ದಡಗ್ ನೆಗಿದ್ರೆ ಏನಾಗುತ್ತೆ, ಬೋಟ್ ಏನಾಗಿರುತ್ತೆ, ಹಿಂದಕ್ಕೆ ಹೋಗತ್ತೆ. ನಾನು ನೆಗೆಯೋದಕ್ಕೆ ಹೋಗಿದ್ ಆಕ್ಷನ್, ದಡಕ್ ನೆಗೆದಿದ್ ಆಕ್ಷನ್, ರಿಯಾಕ್ಷನ್ ಆಗಿ ಏನಾಯ್ತು, ಬೋಟ್ ಹಿಂದಕ್ಕೆ ಹೋಯ್ತು, ಹೌದಾ? ಸೊ ಇದು ನಾವೇನಂತ ಹೇಳ್ತೀವಿ, ನ್ಯೂಟನ್ ಥರ್ಡ್ ಲಾ ಅಂತ ಕರಿತೀವಿ. ಯೂಟ್ಯೂಬ್ ಬರುತ್ತಾ?
ಹಾಂ ಸರ್.
ನಿಮ್ಗೆ ಒಂದ್ಸಲಿ ಫ್ಲಡ್ ಆಗಿತ್ತು ನೆನ್ಪಿದ್ಯಾ? ಎಲ್ಲಿ? ದಾವಣಗೆರೆನಲ್ಲಿ. ಅವಾಗ ರೇಣುಕಾಚಾರ್ಯ ಅವರು ದಡದಲ್ಲಿರ್ತಕ್ಕಂಥ ಜನನ ಕರ್ಕೊಂಡ್ಬಂದ್ ದಡಕ್ ಸೇರ್ಸಿದ್ರು. ದಡದಲ್ಲಿದ್ದವ್ರನ್ನ ದಡಕ್ ಸೇರ್ಸಿದ್ರು, ಟ್ರೋಲ್ ಆಗಿತ್ತು ಅವಾಗ.
ಪ್ರಚಾರ.
ಎಲ್ಲಿ
ಏನು ಸರ್ ಬ್ರೌಸರ್?
ಬ್ರೌಸರ
ಇಲ್ಲ ಸರ್, ಅದು
ಅಲ್ಲಿಂದಾನೆ ಹೇಳಿ. ಇಲ್ಲ, ಈ ಕಡೆನೂ ಇತ್ತಲ್ಲ, ಯೂಟ್ಯೂಬ್ ಕ್ಲಿಕ್ ಮಾಡಿ ನೋಡೇ ಬಿಡೋಣ ಒಂದ್ಸತಿ ಬರುತ್ತೆ, ಸರಿನಾ?
ನೋಡ್ಬೇಕಾ? ಸರಿ ಸರ್.
ತೋರಿಸ್ತೀನಿ ತಡ್ರಿ ವಿಡಿಯೋ.
ಅಲ್ಲಿ ಆ್ಯಡ್ ಮಾಡಿ ಸರ್ ಮತ್ತೆ.
ಎಲ್ಲಿ?
Add plus.
Okay, ಒಂದ್ ಸೆಕೆಂಡ್ ತೋರ್ಸಿನ್ ತಡ್ರಿ. ಅದು ಯೂಟ್ಯೂಬ್ ಅಂತಾನೆ ಕೊಡ್ಬೇಕಾಗಿತ್ತು. ದಡದಲ್ಲಿರ್ತಕ್ಕಂಥವ್ರನ್ನ ಕರ್ಕ ಬಂದ್ ದಡಕ್ ಸೇರ್ಸಿದ್ರು. ಆ ವಿಡಿಯೋ ತೋರ್ಸ್ತೀನಿ ತಡ್ರಿ ಅದನ್ನ. ಅದು ನೋಡ್ರೆ ಗೊತ್ತಾಗತ್ತ ನಿಮಗೆ ನ್ಯೂಟನ್ ಥರ್ಡ್ ಲಾ ಹೆಂಗ್ ವರ್ಕ್ ಆಯ್ತದೆ ಅಂತ ಹೇಳ್ಬಿಟ್ಟು. ಇದು
ಸರಿ.
ನೋಡ್ರಿ ನೋಡ್ರಿ, ರಕ್ಷಣೆಗೆ ಮುಂದಾಗಿದ್ದಾರೆ. ಎಲ್ಲೋಯ್ತ್ರಿ ಅದು ಫ್ಲಡ್ ವಿಡಿಯೋ? ಇಲ್ಲಿ ಕಡಿಮೆ ತೋರಿಸ್ತೀನಿ ತಡ್ರಿ. ಹಾ, ಅಲ್ಲಿ ಅಲ್ಲಿ ನಾವು ಮೊಣಕಾಲ್ ಕಾಲ್ ನೋಡ್ರಿ, ಕಾಲ್ ಎಷ್ಟೊಂದು ಮುಳುಗೋಯ್ತಾ ಇದಾರಲ್ರಿ ಅವರು. ನೋಡಿ ನೋಡಿ ನೋಡಿ, ಅಲ್ಲಿ ಕಾಲ್ ಎಷ್ಟು ಉದ್ದ ನೀರದೆ ಇದೆ. ನಾನ್ ನ್ಯೂಟನ್ ಥರ್ಡ್ ಲಾ ಎಕ್ಸ್ಪ್ಲೇನ್ ಮಾಡ್ತಾ ಇದೀನಿ ನಿಮಗೆ, ನಾನ್ ಬೇರೆದ್ ಹೇಳ್ತಾ ಇಲ್ಲ, ಸರಿನಾ? ನೋಡಿ ಅಲ್ಲಿ, ನೋಡ್ರಿ ನೋಡ್ರಿ ಅಲ್ಲಿ. ಏಯ್ ನಿಧಾನ ನಿಧಾನ ಕಾಣಿಸ್ತಾ? ಇದು ನೋಡಿ, ಹಿಂದಕ್ ತಳ್ತಾ ಇದಾರೆ ಹುಟ್ಟು. ಭೂತ ನಮಗ ಇವು ಮೂವಿ ನೋಡಿದಿರಲ್ಲ, ಅದು ಹುಟ್ಟ ಅಂತ ಹಿಂದಕ್ಕೆ ಎಳೆದ್ರು. ಇವ್ರು ಕೂತಿರೋದಕ್ಕೆ ಮುಂದಕ್ಕೆ ಬರ್ತಾ ಇಲ್ಲ ಅದು,
ಕೈಲಿ
ಆಯ್ತಾ? ಹಾ ಹಿಂಗೆ ಸಾಕ್ ಬಿಡಿ.
ಓಕೆ, ಪ್ರೊಸೆಸ್ ಅದೇ.
ಹೋಯ್ತು ಅನ್ಸುತ್ತೆ. ಅಷ್ಟಿಂದ ಬರ್ಬೇಕಾ? ಹಾ, ಅದು ನ್ಯೂಟನ್ ಥರ್ಡ್ ಲಾ ಅದು ಅನ್ಸುತ್ತೆ. ಹಾಕಿರಿ, ಫುಲ್ ಹೋಯ್ತಾ?
Third option pen drive side.
ಇಲ್ಲ,
ಹಾಂ.
ಮತ್ತೆ ಹೊಸ್ದಾಗಿ ಹಾಕೋಬೇಕಾ?
ಸೆಕೆಂಡ್ ಆಪ್ಷನ್. ಹಾಂ.
ಅಷ್ಟೇ PDF ನ ಡೌನ್ಲೋಡ್ ಮಾಡಿ ಕಳಿಸಿ ಅವ್ರಿಗೆ, ಆಯ್ತಾ?
ಹಾಂ.
ಇನ್ನೊಂದು ಎರಡು ಮಾಡ್ಬೇಕಿತ್ತಲ್ಲ ನೋಡಿ. ಈ ಹಿಂಗ್ ಬರ್ಬೇಕು ಆಕ್ಚುಲಿ. ಬಿಡಿ ಆಯ್ತಾ? ಅದು ಇನ್ನೊಂದು ಥಿಯರಿ ಹಾಕೊಳ್ಳಿ.
ಫಸ್ಟ್
PDF open ಆಗ್ತದೆ WPS ಆಫೀಸಲ್ಲಿ. ಇಲ್ಲ, ಸಣ್ಣ ಮಾಡ್ಕೊಳ್ಳಿ.
ಅದು ಇಂಪೋರ್ಟ್ ಮಾಡ್ಕೊಬೇಕು ಸರ್.
ಇಂಪೋರ್ಟ್ ಮಾಡಿ.
ಹಾಂ. ಮೆನ್ಯೂ PDF ಈಗ.
ಅದ್ ಹಾಕ್ಬಿಡಿ. ಒಂದೇ ಸಾಕು ಈಗ. ಇಮೇಜ್ ಸ್ವಲ್ಪ ಇತ್ತು. ಅದು ನ್ಯೂಟನ್ ಥರ್ಡ್ ಲಾ ಅಂತ ಹೇಳ್ತೇವೆ. ಈಗ ನಾ ಹೇಳಿರೋದೆಲ್ಲ ಬುಕ್ಕಲ್ಲಿದೆ. ಇದೇ PDF ಏನು ನಿಮಗೆ ಫೈನಲ್ ಅಂತಲ್ಲ, ಹೇಳಿದೆಲ್ಲ ಬುಕ್ಕಲ್ಲಿದೆ. ನಾನು ನೋಡಿದ್ರ ಬೋಟಿನ್ ತೋರ್ಸದ್ನಲ್ಲ, ಬೋಟಿನ್ ನೋಡಿದ್ರ ನೋಡಿ, ರಾಕೆಟ್ ಅನಿಲಗಳು ಕೆಳಮುಖವಾಗಿ ಬಂದಾಗ ರಾಕೆಟ್ ಮೇಲುಮುಖವಾಗಿ ಚಲಿಸುತ್ತದೆ, ಹೌದಾ? ಸೊ ಅಂದ್ರೆ ಮೂವಿಂಗ್ ಆಫ್ ರಾಕೆಟ್ ಆಗಿರ್ಬೋದು, ಜೆಟ್ ವಿಮಾನ ಚಲಿಸೋದಾಗಿರ್ಬೋದು, ನೆಕ್ಸ್ಟ್ ಬಿಲ್ಲಿಗೆ ಬಾಣ ಬಿಡುವುದು, ಸರಿನಾ? ಸ್ಟ್ರೆಚಿಂಗ್ ಆಫ್ ಯಾರು, ಎಷ್ಟು ಹಿಂದಕ್ಕೆ ಬಾಣ ಎಳಿತೀವಿ ಅಷ್ಟೇ ಮುಂದಕ್ಕೆ ಹೋಗುತ್ತೆ. ಹಿಂದಕ್ಕೆ ಎಳೆದ್ ಆಕ್ಷನ್, ಮುಂದಕ್ಕೆ ಹೋಗೋದು ರಿಯಾಕ್ಷನ್. ಪಕ್ಷಿ ರೆಕ್ಕೆ ಬಡಿತಾ ಹಾರೋದಾಗಿರ್ಬೋದು, ಎಷ್ಟು ವಿಂಗ್ಸ್ ಬಡಿತಾ, ಎಷ್ಟು ಜೋರಾಗಿ ರೆಕ್ಕೆ ಬಡಿತದ ಅಷ್ಟೇನಾಗಿರುತ್ತೆ ಅದ್ ಹಾರತ್ತೆ, ಇಲ್ಲ ಅಂದ್ರೆ ಏನಾಗಲ್ಲ, ಅದು ಹಾರಲ್ಲ. ನೆಕ್ಸ್ಟ್ ಸ್ವಿಮ್ಮಿಂಗು, ಸ್ವಿಮ್ಮಿಂಗ್ ಮಾಡ್ಬೇಕಂದ್ರೆ ಸುಮ್ನೆ ನೀರಲ್ಲಿ ನಿಂತ್ಕೊಂಡ್ರೆ ಆಗತ್ತಾ? ಕೈ ಕಾಲು ಬಡಿತಾ ಇರ್ಬೇಕು, ಹೌದಾ? ಎಷ್ಟು ಕೈ ಕಾಲು ಬಡಿತೀರ ಅಷ್ಟೇನಾಗಿರುತ್ತೆ, ನೀವು ಈಜೋ ಸ್ವಿಮ್ ಮಾಡಕ್ ಸಾಧ್ಯ. ಕೈ ಕಾಲು ಬಡಿತಕ್ಕಂಥದ್ದು ಆಕ್ಷನ್, ಸರಿನಾ? ಹಿಮಿಕ್ಕಿದು ರಿಯಾಕ್ಷನ್. ನೆಕ್ಸ್ಟ್ ಚೇರ್ ಮೇಲೆ ಕೂತ್ಕೊಂಡು ಗೋಡೆ ಒತ್ತಿದ್ರೆ ಏನಾಗ್ತೀವಿ, ಹಿಂದಕ್ಕೆ ಹೋಗ್ತೀವಿ. ಒತ್ತದ ಆಕ್ಷನ್, ಹಿಂದಕ್ಕೆ ಹೋಗೋದು ರಿಯಾಕ್ಷನ್. ನಾವಿಕನು ಹುಟ್ಟಿನಿಂದ ಏನಾಗ್ತಕ್ಕಂಥದ್ದು ಅಂದ್ರೆ ರೇಣುಕಾಚಾರ್ಯ ತೋರ್ಸದ್ನಲ್ಲ, ಎಷ್ಟ್ ಹಿಂದೆ ಕೇಳ್ತೀರ ಅಷ್ಟೇ ಮುಂದಕ್ಕೆ ಬರ್ತಾರೆ. ನೆಕ್ಸ್ಟ್ ಶೂಟ್ ಮಾಡಿದಾಗ ಬುಲೆಟ್ ಮುಂದೋದಾಗ ಗನ್ ಹಿಂದಕ್ಕೆ ಬರುತ್ತೆ, ಅವೆಲ್ಲ ಥರ್ಡ್ ಲಾ ಅದು. ನೆಕ್ಸ್ಟ್ ಹೈಡ್ರೋಫಾಯಿಲ್ ಅಂತ ಒಂದ್ ಬರುತ್ತೆ. ಇದು ಹೈಡ್ರೋಫಾಯಿಲ್ ಅಂತ ಹೇಳೋದು ಇದೇನೆ.
ಇಲ್ಲೇ ನೀವು ನೋಡ್ತಾ ಇದ್ರಲ್ಲ, ಇದಕ್ಕೆ ಹೈಡ್ರೋಫಾಯಿಲ್ ಅಂತ ಕರಿತೀವಿ. ಹೈಡ್ರೋಫಾಯಿಲ್ ಅಂತ ಕೇಳಿದ್ರೆ ನೌಕೆಯನ್ನ ಮೇಲೆತ್ತುವ ಸಾಧನ ಅಂತ ಕರಿತೀವಿ ಇದಕ್ಕೆ. ಹೈಡ್ರೋಫಾಯಿಲ್ ಅಂತ ಹೇಳಿದ್ರೆ ನೌಕೆಯನ್ನ ಮೇಲೆತ್ತುವ ಸಾಧನ ಅಂತ ಹೇಳ್ತೀವಿ. ಸೊ ಇದು ನ್ಯೂಟನ್ ಥರ್ಡ್ ಲಾ ಮೇಲೆ ಏನಾಗಿರುತ್ತೆ, ವರ್ಕ್ ಆಗತ್ತೆ ಇದು, ಸರಿನಾ? ಎನ್ರಿಕೋ ಫರ್ಲಾನಿ ಏನ್ ಮಾಡಿದ್ದಾರೆ, ಕಂಡುಹಿಡಿದಿದ್ದಾರೆ. ಹೈಡ್ರೋಫಾಯಿಲ್ ನ ಮೊದ್ಲೇನ್ ಮಾಡ್ತಾನೆ, ಕಂಡುಹಿಡಿತಾನೆ. ಏನ್ ಹೈಡ್ರೋಫಾಯಿಲ್ ಅಂತ ಹೇಳಿದ್ರೆ, ಕೆಲವೊಂದ್ಸಲಿ ಸಮುದ್ರದಲ್ಲಿ ಹೋಗ್ತಿರ್ಬೇಕೇನಾಗಿರ್ತದೆ, ಟೈಡ್ಸ್ ಅಂದ್ರೆ ಅಲೆಗಳ ವೆಲಾಸಿಟಿ ವೇಗ ಏನಾಗಿರ್ತದೆ, ಟೈಡ್ಸ್ ಫೋರ್ಸ್ ಜಾಸ್ತಿ ಆಗಿರುತ್ತೆ. ಆತರ ಫೋರ್ಸ್ ಜಾಸ್ತಿ ಆದಾಗ ಏನಾಗಲ್ಲ, ಈ ತರ ಬೋಟ್ಗಳು ಮುಂದ್ಕೋಕ್ ಆಗಲ್ಲ, ಸರಿನಾ? ಅವಾಗ ಏನಾಗತ್ತಪ್ಪ ಅಂತ ಹೇಳಿದ್ರೆ ಹೈಡ್ರೋಫಾಯಿಲ್ ಬೋಟ್ಸ್ ಅಂತ ಬರ್ತವೆ. ಹೈಡ್ರೋಫಾಯಿಲ್ ಅಂತ ಕೇಳಿದ್ರೆ ಸೊ ನೌಕೆಯನ್ನ ಮೇಲೆತ್ತುವ ಸಾಧನ, so instrument which uplift the boat, ಸರಿನಾ? ಇದೇನ್ ಮಾಡತ್ತಪ್ಪ ಅಂತ ಕೇಳಿದ್ರೆ ಮೇಲೆತ್ತುತ್ತೆ. ಅವಾಗ ಏನಾಗಿರ್ತದೆ, ಫೋರ್ಸ್ ಅಂತಕ್ಕಂಥ ಸ್ವಲ್ಪ ಕಮ್ಮಿ ಆಗತ್ತೆ, ಸರಿನಾ? ಅವಾಗ ಇದು ಮೇಕೆ ಮೇಲೆ ಹೋಗುತ್ತೆ, ಅದೇನಾಗತ್ತೆ ಸುಯಿ ಅಂತ ಮುಂದಕ್ಕೆ ಬರತ್ತೆ ಈ ತರ. ನೋಡಿ ಇಲ್ಲಿ, ಇದ್ಯಾವ್ದೋ ಮೂವಿಲ್ ಬರುತ್ತಲ್ರಿ, ಯಾವ್ದಾದ್ರು ಪ್ರೀತ್ಸೆ ಮೂವಿ ಅನ್ಸುತ್ತೆ. ಅವ್ನ ಮೂವಿಲ್ ಬರ್ತಾ ನೋಡಿದಿರ, ಅದ್ ಎಲ್ಲೆಲ್ಲಿ ಹೋಗುತ್ತಲ್ಲ ಸುಯಿ ಅಷ್ಟೇ ಅದಕ್ಕೂ ವೈಟ್ ಬರ್ತಾ ನೋಡ್ತಾ ಇದೀರಾ. ಇದಕ್ ನಾವೇನಂತ ಹೇಳ್ತೀವಿ, ಹೈಡ್ರೋಫಾಯಿಲ್. ಸೊ ಇದು ಏನೋ ಯಾವ್ದ್ರ ಬೇಸ್ ಮೇಲೆ ನ್ಯೂಟನ್ ಥರ್ಡ್ ಲಾ ಮೇಲೆ ವರ್ಕ್ ಆಗೋದು. ಅದು ಮೇಲೆತ್ತತಕ್ಕಂಥದ್ದು ಆಕ್ಷನ್, ರಿಯಾಕ್ಷನ್ ಆಗಿ ಏನಾಯ್ತು, ಸ್ವಲ್ಪ ಫಾಸ್ಟ್ ಆಗಿ ಮುಂದಕ್ಕೆ ಹೋಯ್ತು, ಸರಿನಾ? ಸೊ ಇದು ನಾವೇನಂತ ಹೇಳ್ತೀವಿ, ನ್ಯೂಟನ್ ಥರ್ಡ್ ಲಾ ಅಂತ ಕರಿತೀವಿ. ಸೊ ಇಷ್ಟು ಬಂದ್ಬಿಟ್ಟು ನಿಮ್ಗೆ ನ್ಯೂಟನ್ ಥರ್ಡ್ ಲಾದ ಎಕ್ಸಾಂಪಲ್. ಸೊ ಇಲ್ಲಿ ಇಮೇಜಸ್ ತೋರಿಸ್ತೀನಿ ತಡ್ರಿ. ಯಾವ್ದು ಬೇಕು, menu, import, PDF, pen drive, images. ಓಕೆನಾ? ಇಮೇಜಸ್ ತೋರಿಸ್ತೀನಿ ತಡ್ರಿ ಇದ್ರು. ಸರ್ ಇದು ನ್ಯೂಟನ್ ಥರ್ಡ್ ಲಾ ಇದ್ದಿದ್ರಲ್ಲಿ ಇದೇ ಈಸಿ, ಅಂದ್ರೆ ಮೂರೂನು ಈಸಿನೇ, ಇದು ಸ್ವಲ್ಪ ಬಹಳ ಈಸಿ. ಇದು ನ್ಯೂಟನ್ ಥರ್ಡ್ ಲೈನ್ ಬರುತ್ತಲ್ಲ, ಇದು ಸ್ವಲ್ಪ ಬಹಳ ಈಸಿ. ಇದ್ರದ್ದು ಇಮೇಜಸ್ ತೋರಿಸ್ತೀನಿ ನೋಡಿ. ನೋಡಿ ಎಷ್ಟು ಏನಾಗತ್ತೆ, ಇದು ರಾಕೆಟ್ ಹೋಗ್ತಾ ಇರ್ತಕ್ಕಂಥದ್ದು ಎಷ್ಟು ಫೈರ್ ಹಿಂದೆ ಬರುತ್ತೆ ಅಷ್ಟೇನಾಗಿರ್ತದೆ, ಮುಂದಕ್ಕೆ ಹೋಗ್ತಾ ಹೋಗುತ್ತೆ. ನೋಡಿ ಇಷ್ಟೊತ್ತನಕ ಇಮೇಜ್ ತೋರ್ಸದ್ನಲ್ಲ, ನೋಡ್ತಾ ಇದೀರಾ? ಬುಲೆಟ್ ಮುಂದಕ್ಕೆ ಬರುತ್ತೆ, ಗನ್ ಏನಾಗಿರುತ್ತೆ ಹಿಂದಕ್ಕೆ ಹೋಗುತ್ತೆ. ಸೊ ಬೋಟ್ ಹಿಂದಕ್ಕೆ ಬರುತ್ತೆ, ಇದು ಮುಂದಕ್ಕೆ ಹೋಗುತ್ತೆ ರಾಕೆಟ್ದು. Next action air rushes down. So ಇದು ನೋಡಿ, ಅಂದ್ರೆ ಇದು ಬಲೂನು. ಈಗ ಏರ್ ಏನಾಗಿರುತ್ತೆ ಹಿಂದಕ್ಕೆ ಬಂದ್ರೆ, ಏರ್ ಹಿಂದಕ್ಕೆ ಬಂದಷ್ಟು ಬಲೂನ್ ಏನಾಗಿರುತ್ತೆ ಪೂರ್ತಿ ಮುಂದಕ್ಕೆ ಹೋಗುತ್ತೆ. ಸೊ ಇದು ಥರ್ಡ್ ಲಾ ಮೇಲೆ ಬರೋದು. ಮತ್ತೆ bouncing back of ball, ball ಎಷ್ಟು ಜೋರಾಗಿ ಕೆಳಗ್ ಬಡತ್ತೀರ ಅಷ್ಟೇ ಏನಾಗುತ್ತೆ ಅದ್ ಮೇಲ್ ಬರುತ್ತೆ, ಥರ್ಡ್ ಲಾ ಇದು. ನೆಕ್ಸ್ಟ್ ಇದು ಅದೇನೆ ನೋಡಿ, ರಾಕೆಟ್ ಎಷ್ಟು ಇದು ಫೈರ್ ಹಿಂದೆ ಬರುತ್ತೆ ಅದೇನಾಗಿರುತ್ತೆ ಮುಂದಕ್ಕೆ ಹೋಗುತ್ತೆ. ಸೊ ರಾಕೆಟ್ ಅಲ್ಲಿ ಯೂಸ್ ಮಾಡ್ತಕ್ಕಂಥ ಫ್ಯೂಯಲ್ ಏನಂತ ಕರಿತೀವಿ?
ಹಾ ನೋಡಿ, ಆಕ್ಚುಲಿ ನಾವು ಅದ್ರ ರಾಕೆಟ್ ಅಲ್ಲಿ ಯೂಸ್ ಮಾಡೋದು ನಾವು ಫ್ಯೂಯಲ್ ಬಂದ್ಬಿಟ್ಟು ಹೈಡ್ರೋಜನ್, ಸರಿನಾ? ಫ್ಯೂಯಲ್ ಬರ್ನ್ ಆಗ್ಬೇಕಂದ್ರೆ ಏನ್ ಬೇಕು? ಆಕ್ಸಿಜನ್ ಬೇಕು. ಆಕ್ಸಿಜನ್ ಇಲ್ಲ ಅಂತ ಕೇಳ್ರೆ ಆಗಲ್ಲ, ಫ್ಯೂಯಲ್ ಬರ್ನ್ ಆಗಲ್ಲ. ಸೊ ಅದಕ್ಕೆ ರಾಕೆಟ್ ಎಷ್ಟು ಮೇಲ್ ಹೋಗುತ್ತೆ ನೋಡಿ, ಮೇಲ್ ಹೋಗ್ತಾ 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 ಸೊ ಅದ್ರದ್ದು ಏನಾಗಿರುತ್ತೆ, ಆಕ್ಸಿಜನ್ ಪ್ರಮಾಣ ಕಡಿಮೆ ಆಗತ್ತೆ. ಅದಕ್ಕೆ ರಾಕೆಟ್ಗಳು ಸೊ ಏನನ್ನ ಕ್ಯಾರಿ ಮಾಡ್ತಾವಪ್ಪ ಅಂತ ಕೇಳಿದ್ರೆ ಈ ಒಂದು ಆಕ್ಸಿಡೈಸರ್ ಅನ್ನ ಕ್ಯಾರಿ ಮಾಡ್ತವೆ. ಈ ಆಕ್ಸಿಡೈಸರ್ ಅಲ್ಲಿ ಏನಿರುತ್ತಪ್ಪ ಅಂತ ಕೇಳಿದ್ರೆ ಆಕ್ಸಿಜನ್ ಇರುತ್ತೆ, ಸರಿನಾ? ಆಕ್ಸಿಡೈಸರ್ ಅಲ್ಲಿ ಆಕ್ಸಿಜನ್ ಇರುತ್ತೆ. ಸೊ ಇಲ್ಲೇನಾಗಿರ್ತದೆ, ಹೈಡ್ರೋಜನ್ ಬರುತ್ತೆ, ಕರೆಕ್ಟಾ? ಆಕ್ಸಿಡೈಸರ್ ಅಲ್ಲಿ ಆಕ್ಸಿಜನ್ ಬರುತ್ತೆ, ಇಲ್ಲೇನಾಗಿರುತ್ತೆ, ಹೈಡ್ರೋಜನ್ ಬರುತ್ತೆ, ಸರಿನಾ? ಈ ಹೈಡ್ರೋಜನ್ ಮತ್ತೆ ಆಕ್ಸಿಡೈಸರ್ ಅನ್ನ ಒಟ್ಟಾರೆಯಾಗಿ ಸೇರ್ಕೊಂಡ್ ನಾವೇನಂತ ಹೇಳ್ತೀವಿ, ಪ್ರೊಪೆಲೆಂಟ್ ಅಂತ ಹೇಳಿ ಕರಿತೀವಿ, ಸರಿನಾ? ಡಿಫ್ರೆನ್ಸ್ ಅರ್ಥ ಆಯ್ತಾ? ಹೈಡ್ರೋಜನ್ ಇದೆಯಾ, ಹೈಡ್ರೋಜನ್ ಮತ್ತೆ ಆಕ್ಸಿಡೈಸರ್ ಇದೆ, ಸರಿನಾ? ಇವೇ ಆಕ್ಸಿಡೈಸರ್ ಹಾಕ್ಬೇಕು, ಮೇಲ್ ಹೋಗ್ತಾ ಹೋಗ್ತಾ ಆಕ್ಸಿಜನ್ ಪ್ರಮಾಣ ಕಮ್ಮಿ ಇರುತ್ತೆ, ಬರ್ನ್ ಆಗೋದಕ್ಕೆ ಅಂತ ಹೇಳಿ ಆಕ್ಸಿಜನ್ ತಗೊಂಡು ಆಕ್ಸಿಡೈಸರ್ ನ ಕ್ಯಾರಿ ಮಾಡಿರ್ತವೆ ರಾಕೆಟ್ಸ್. ಅವೆರಡನ್ನ ಒಟ್ಟಾರೆಯಾಗಿ ನಾವು ಪ್ರೊಪೆಲೆಂಟ್ ಅಂತ ಕರೆಯೋದು. ಸೊ ಹೈಡ್ರೋಜನ್ ಅನ್ನೇ ಯಾಕೆ ಯೂಸ್ ಮಾಡ್ತಾರೆ ಫ್ಯೂಯಲ್ ಆಗಿ? ಯಾಕಂತ ಹೇಳಿದ್ರೆ ಇರ್ತಕ್ಕಂತ ಫ್ಯೂಯಲ್ಸ್ ಗಳ ಪೈಕಿ ಈ ಕ್ಯಾಲರಿಫಿಕ್ ವ್ಯಾಲ್ಯೂ ಯಾವ್ದ್ರಲ್ಲಿ ಜಾಸ್ತಿ ಬರ್ತದಪ್ಪ ಅಂತ ಹೇಳಿದ್ರೆ ಅದು ಹೈಡ್ರೋಜನ್ ಅಲ್ಲಿ, ಸರಿನಾ? ಎಷ್ಟು ಬರುತ್ತೆ? 150 ಇರುತ್ತೆ. ಸೊ ಹೈಡ್ರೋಜನ್ 150 ಇರೋ ಫ್ಯೂಯಲ್ಸ್ ಅಲ್ಲಿ ಇದೆ ಜಾಸ್ತಿ ಬರೋದು. ಸೊ ಎಷ್ಟು ಕ್ಯಾಲರಿಫಿಕ್ ವ್ಯಾಲ್ಯೂ ಜಾಸ್ತಿ ಇರ್ತದಲ್ಲ ಅಷ್ಟೇ ಪವರ್ ಜಾಸ್ತಿ, ಅಷ್ಟೇ ಪೊಲ್ಯೂಷನ್ ಕಡಿಮೆ ಮಾಡುತ್ತೆ, ಅಷ್ಟೇ ಹೊಗೆ ಕಡಿಮೆ ರಿಲೀಸ್ ಮಾಡುತ್ತೆ, ಸರಿನಾ? ಅಷ್ಟೇ ಎಕೋ ಫ್ರೆಂಡ್ಲಿ, ಪರಿಸರ ಸ್ನೇಹಿ ಅಂತ ಹೇಳಿ. ಸೊ ಅದಕ್ಕೆ ಏನ್ ಮಾಡ್ತೀವಿ, ಹೈಡ್ರೋಜನ್ ನ ಅದು ಕ್ಯಾಲರಿಫಿಕ್ ವ್ಯಾಲ್ಯೂ ಜಾಸ್ತಿ ಇರೋದ್ರಿಂದ ಅದನ್ನ ಯೂಸ್ ಮಾಡ್ತೀವಿ, ಸರಿನಾ? ನೆಕ್ಸ್ಟ್ ಇಲ್ಲಿ ಅದು ಬಿಟ್ರೆ LPG ಎಷ್ಟು ಬರ್ತದಪ್ಪ ಅಂತ ಕೇಳ್ರೆ, ಈಗ ಒಂದು ಎಕ್ಸಾಂಪಲ್ ಹೇಳ್ತೀನಿ. LPG 55 ಬರುತ್ತೆ, ಕೆರೋಸಿನ್ ಸೀಮೆಣ್ಣದ ಎಷ್ಟು ಬರ್ತದಪ್ಪ ಅಂತ ಕೇಳ್ರೆ 48 ಬರುತ್ತೆ. ಈಗ ನೋಡಿ, LPG ನಲ್ಲಿ ಬೇಗ ಅಡಿಗೆ ಆಗತ್ತೆ, ಯಾಕೆ ಹೇಳಿ? ಕ್ಯಾಲರಿಫಿಕ್ ವ್ಯಾಲ್ಯೂ ಜಾಸ್ತಿ. ಹೊಗೆ ಯಾವ್ದು ಜಾಸ್ತಿ ರಿಲೀಸ್ ಮಾಡುತ್ತೆ? ಸೀಮೆಣ್ಣೆ. ಕೆರೋಸಿನ್ ಜಾಸ್ತಿ ರಿಲೀಸ್ ಮಾಡುತ್ತೆ, ಯಾಕಂದ್ರೆ ಕ್ಯಾಲರಿಫಿಕ್ ವ್ಯಾಲ್ಯೂ ಕಡಿಮೆ. LPG ಆ ಸೂಟ್ ಹೊಗೆನೆ ಬರಲ್ಲ, ಯಾಕಂದ್ರೆ ಕೇಳಿದ್ರೆ ಕ್ಯಾಲರಿಫಿಕ್ ವ್ಯಾಲ್ಯೂ ಜಾಸ್ತಿ ಇರುತ್ತೆ. ಸೊ LPG ನಲ್ಲಿ ನಾವ್ ಯಾಕೆ LPG ನಲ್ಲಿ ಏನ್ ಯೂಸ್ ಮಾಡ್ತೀವಿ? ಬ್ಯೂಟೇನ್ ಮತ್ತೆ ಪ್ರೋಪೇನ್. ಹೆಂಗ್ ನೆನ್ಪಿಡ್ತೀರಿ? LPG ನ ಅಡಿಗೆ ಮಾಡ್ತಾರೆ, ನಮ್ಮನೆ ನಮ್ಮ ಅಮ್ಮನ ಅಡಿಗೆ ಮಾಡ್ತಾರೆ, ಅವ್ರಿಗೆ BP ಇದೆ ಅಂತ ತಿಳ್ಕೊಳ್ಳಿ. ಬಿ ಅಂದ್ರೆ ಬ್ಯೂಟೇನ್, ಪಿ ಅಂದ್ರೆ ಪ್ರೋಪೇನು, ಸರಿನಾ? ಸೊ ಬೇಸಿಗೆ ಕಾಲದಲ್ಲಿ ಯಾವ್ದು ಜಾಸ್ತಿ ಯೂಸ್ ಮಾಡ್ತಾರೆ ಅಂತ ಕೇಳ್ತಿರ್ತಾನೆ. ಆವಾಗ ಬೇಸಿಗೆ ಅಂತ ಬರಿಬೇಕಂದ್ರೆ BSI ಅಂತ ಬರಿತೀವಿ. ಬೇಸಿಗೆನಲ್ಲಿ ಬ್ಯೂಟೇನ್ ಜಾಸ್ತಿ ಯೂಸ್ ಮಾಡ್ತಾರೆ, ಚಳಿಗಾಲದಲ್ಲಿ ಪ್ರೋಪೇನ್ ಜಾಸ್ತಿ ಯೂಸ್ ಮಾಡ್ತಾರೆ. ಯಾಕಂದ್ರೆ ಎರಡು ಕಾಲದಲ್ಲೂ ಟೆಂಪರೇಚರ್ ಬೇರೆ ಬೇರೆ ಇರುತ್ತೆ, ಅದಕ್ಕೆ, ಸರಿನಾ? ಸೊ ಬ್ಯೂಟೇನ್ ಯೂಸ್ ಮಾಡ್ತಾರೆ, ಅಲ್ಲಿ ಪ್ರೋಪೇನ್ ಯೂಸ್ ಮಾಡ್ತಾರೆ. ನೆಕ್ಸ್ಟ್ ಅದು ಸ್ಮೆಲ್ ಕಂಡಿದ್ದಕ್ಕೆ ಏನ್ ಯೂಸ್ ಮಾಡ್ತಾರೆ ಅಂತ ಹೇಳಿದ್ರೆ ಯಥಾಂತಿಯಾಲ್ ಅಂತ ಹೇಳ್ತೀವಿ, ಈಥೈಲ್ ಮರ್ಕ್ಯಾಪ್ಷನ್ ಅಂತಾನು ಕರಿತೀವಿ, ಓಕೆನಾ? ಈಥೈಲ್ ಮರ್ಕ್ಯಾಪ್ಷನ್ ಕೊಟ್ರು ಅದು ರೈಟೇ, ಯಥಾಂತಿಯಾಲ್ ಅಂತಾನು ಬರುತ್ತೆ, ಎಥನೋತಿಯಾಲ್ ಅಂತಾನು ಹೇಳ್ತೀವಿ, ಸರಿನಾ? ಹಾ ಸರಿನಾ? ಈಥೈಲ್ ಮರ್ಕ್ಯಾಪ್ಷನ್ ಏನ್ ಮಾಡ್ತಾರೆ, ಯೂಸ್ ಮಾಡ್ತಾರೆ. ಇನ್ನೊಂದು ಯಥಾಂತಿಯಾಲ್ ಅಂತ.
ಸರ್, ಬೆಂಕಿ ಹಾಕೋದು.
ಈ ಥರ ಒಂದು ಬೆಂಕಿ ಹತ್ಕೋಬಾರ್ದು ಅಂತ.
ಸ್ಮೆಲ್ಗೆ ಬೆಂಕಿ ಎತ್ಕೋಬಾರ್ದು ಅಂತಲ್ಲ, ಲೀಕ್ ಆದ್ರೆ ಪತ್ತೆ ಗೊತ್ತಾಗ್ಲಿ ಅಂತ ಹೇಳ್ಬಿಟ್ಟು, ಗ್ಯಾಸ್ ಲೀಕ್ ಮಾಡ್ದಾಗ ಗೊತ್ತಾಗ್ಲಿ ಅಂತ ಹೇಳ್ಬಿಟ್ಟು ಯೂಸ್ ಮಾಡೋದು ಅದನ್ನ. ಬೆಂಕಿ ಎತ್ಕೋಬಾರ್ದು ಅಂತ ಕೇಳ್ರೆ ಮತ್ತೆ ಸಿಲಿಂಡರ್ ಯಾಕೆ ಉರಿಬೇಕಾಗಿತ್ತು? ಸಿಲಿಂಡರ್ ಬೆಚ್ಚ ಇವಾಗ ಟ್ರಯಲ್ಸ್ ತೋರಿಸ್ತಾರೆ ನೋಡಿದೀರಾ, ಬೆಂಕಿ ಹಚ್ಚಿಸ್ಬಿಟ್ಟು ಬಕೆಟ್ ತಗೊಂಡ್ ಬಡ್ಡ ಅಂತ ಬಡಿತಿರ್ತಾರೆ. ಹಂಗ್ ನೋಡಿದ್ರೆ ಬೆಂಕಿನೇ ಬರಂಗಿಲ್ಲಪ್ಪ ಅಲ್ವಾ? ಅದು ಸ್ಮೆಲ್ ಗೊತ್ತಾಗ್ಲಿ ಅಂತ ಹೇಳ್ಬಿಟ್ಟು ಹಾಕ್ತಾರೆ ಅದನ್ನ, ಸರಿನಾ? ಬ್ಯೂಟೇನ್ ಮತ್ತೆ ಪ್ರೋಪೇನ್ ಯೂಸ್ ಮಾಡ್ತಾರೆ. ಎಥನಾಥಿಯಲ್ ಅಂತ ಕೊಟ್ರೆ ಅದು ರೈಟ್ ಆನ್ಸರ್, ಅಥವಾ ಇದು ಈಥೈಲ್ ಮರ್ಕ್ಯಾಪ್ಷನ್ ಕೊಟ್ರೆ ಅದು ರೈಟ್ ಆನ್ಸರ್. ಸರಿ ಬಿಡಿ, ಇದು ಫ್ಯೂಯಲ್ಸ್ ಬಗ್ಗೆ ಇದು, ಸರಿನಾ? ಮತ್ತೆ ಇದು ಏನ್ ನೆನಪಿಗೆ ಬರುತ್ತೆ ಇದು ನೋಡಿದ್ರೆ? ರೇಣುಕಾಚಾರ್ಯ ನೆನಪಿಗೆ ಬರ್ತಾರ? ಒಳ್ಳೆ ಕೆಲಸ ಬಿಡಿ. ನೋಡಿ, ಇದು ಥರ್ಡ್ ಲಾ, ಇದು ಪೀಟಲ್ ಫೋರ್ಸ್ ನಿಮ್ಗೆ ಇನ್ಫಾರ್ಮೇಶನ್ ಇಲ್ಲ. ಸೊ ಇದು ನಿಮ್ಗೆ Newton first law, second law, third law ಬಗ್ಗೆ. ಮತ್ತೆ ಇನ್ನೊಂದು ನಿಮ್ಗೆ ನ್ಯೂಟನ್ ಥರ್ಡ್ ಲಾ ಅಂತ ಕೊಡೋ ಬದಲು, ಸರಿನಾ, ನಿಮ್ಗೆ ನ್ಯೂಟನ್ ಥರ್ಡ್ ಲಾ ಅಂತೇಳಿ ಆಪ್ಷನ್ಸ್ ನ ಕೊಡೋ ಬದಲು ನಿಮಗೆ law of conservation of momentum ಅಂತಾನು ಕೊಡಬಹುದು. ಹಂಗ್ ಕೊಟ್ರೆ ಅದು ರೈಟ್ ಆನ್ಸರ್, ನೆನ್ಪಿಡ್ಕೊಳ್ಳಿ. ನ್ಯೂಟನ್ ಥರ್ಡ್ ಲಾ ಅಂತ ಕೊಡೋ ಬದಲು ನಿಮ್ಗೆ law of conservation of momentum ಅಂತ ಏನಾರ ಆಪ್ಷನ್ಸ್ ಕೊಟ್ರೆ ಯಾವ್ದು ನ್ಯೂಟನ್ ಥರ್ಡ್ ಲಾ ಇಲ್ಲ, ಅದಕ್ಕೆ ಎಕ್ಸಾಂಪಲ್ ಆಗತ್ತೆ. ಅದ್ ಏನ್ ಡೆಫಿನೇಷನ್ ಹೇಳತ್ತೆ ಅಂತ ಹೇಳ್ತೀನಿ ನೋಡಿ. ಇಲ್ಲಿ ಒಂದು ಡೆಫಿನೇಷನ್ ಏನ್ ಹೇಳತ್ತೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ ನೋಡಿ. ಸೊ ಇಲ್ಲಿ ಅದಕ್ಕೆ law of conservation of momentum ಅಂತ ಕರಿತೀವಿ, ಸರಿನಾ? ನೋಡಿ ಏನ್ ಹೇಳತ್ತಪ್ಪ ಇದು ಅಂತ ಹೇಳಿದ್ರೆ, ಸಂವೇಗ ಸಂರಕ್ಷಣಾ ತತ್ವ. ಸ್ವಲ್ಪ ಬ್ಲರ್ ಇದೆ, ಸ್ವಲ್ಪ ಕಾಣುತ್ತೆ ಅನ್ಕೊಂಡಿದೀನಿ. ಒಂದು ವ್ಯವಸ್ಥೆಯ ಮೇಲೆ, ವ್ಯವಸ್ಥೆ ಅಂದ್ರೆ ಸಿಸ್ಟಮ್, ಸ್ವಲ್ಪ ಬ್ಲರ್ ಇದೆ ಕಾಣಿಸುತ್ತೆ ಬಿಡಿ. ಒಂದು ವ್ಯವಸ್ಥೆ ಮೇಲೆ ಬಾಹ್ಯ ಬಲ ಪ್ರಯೋಗವಾಗದೇ ಇದ್ದಾಗ ವ್ಯವಸ್ಥೆ ಸಂವೇಗ ಸ್ಥಿರವಾಗಿರುತ್ತೆ ಅಂತ ಹೇಳಿದೆ. ಈಗ ವ್ಯವಸ್ಥೆ ಸಿಸ್ಟಮ್ ಅಂದ್ರೆ ರಾಕೆಟ್ ಅಂತ ತಿಳ್ಕೊಳ್ಳಿ. ಈಗ ರಾಕೆಟ್ ಮೇಲ್ ಹೋಗ್ಬೇಕಂದ್ರೆ ಹಿಂದೆ ಫೈರ್ ಬರ್ಬೇಕಾ ಬರ್ಬಾರ್ದ? ಬರ್ಲೇಬೇಕು. ಬಂದ್ರೆ ಮುಂದಕ್ಕೆ ಹೋಗುತ್ತೆ, ಬರಲ್ಲ ಅಂದ್ರೆ ಮುಂದೋಗಲ್ಲ. ಈಗ ರಾಕೆಟ್ ಅಂದ್ರೆ ವ್ಯವಸ್ಥೆ, ರಾಕೆಟ್ ಮೇಲೆ ಬಾಹ್ಯ ಬಲ ಬೇಡ, ನಾವು ದೋಣಿನ ಎಕ್ಸಾಂಪಲ್ ತಗೋಣ, ಸರಿನಾ? ವ್ಯವಸ್ಥೆ ಮೇಲೆ, ದೋಣಿ ಮೇಲೆ ಬಾಹ್ಯ ಬಲ ಪ್ರಯೋಗವಾಗದೇ ಇದ್ದಾಗ ಆ ಹುಟ್ಟಿರತ್ ನೋಡಿ, ಹುಟ್ನ ತಗೊಂಡು ನೀವೇನಾರ ಹಿಂದಕ್ಕೆ ಎಳಿಲಿಲ್ಲ ಅಂತ ಕೇಳಿದ್ರೆ ದೋಣಿ ಮುಂದಕ್ಕೆ ಹೋಗುತ್ತಾ? ಹೋಗಲ್ಲ. ಮುಂದಕ್ಕೆ ಎಳೆದ್ರೆ ಏನಾಗತ್ತೆ? ಮುಂದಕ್ಕೆ ಹೋಗುತ್ತೆ. ಬಾಹ್ಯ ಬಲ ಪ್ರಯೋಗ ಆಗದೆ ಇದ್ದಾಗ ವ್ಯವಸ್ಥೆ ಸಂವೇಗ ಸ್ಥಿರವಾಗಿರ್ತದೆ ಅಂತ ಕರಿತೀವಿ. ಸೊ ಅದನ್ನೇ ನಾವೇನಂತ ಹೇಳೋದು, so law of conservation of momentum ಅಂತ ಕರಿತೀವಿ. ಈ law of conservation of momentum examples, Newton third examples ಎಲ್ಲ ಒಂದೇನೆ. Law of conservation of momentum, Newton third ಎರಡು ಒಂದೇನೆ. ನಿಮಗೆ ನಾಳೆ ನ್ಯೂಟನ್ ಥರ್ಡ್ ಎಕ್ಸಾಂಪಲ್ಸ್ ಕೊಟ್ಬಿಟ್ಟು ಲಾ ಆಫ್ ಕನ್ಸರ್ವೇಷನ್ ನಿಮ್ಗೆ ರಾಕೆಟ್ ಮುಂದಕ್ಕೆ ಹೋಗೋದು ಅಂತ ಕೊಟ್ಬಿಟ್ಟು Newton third law, law of conservation momentum A and B ಯಾವ್ದಲ್ಲ ಅಂತ ಕೊಟ್ರೆ ಎ ಅಂಡ್ ಬಿ ಅಂತ ಟಿಕ್ ಹಾಕ್ಬೇಕು, ಸರಿನಾ? ಸೊ ಇದು law of conservation of momentum ಬಗ್ಗೆ. ಹಾಗಾದ್ರೆ ಮೊಮೆಂಟಮ್ ಅಂದ್ರೆ ಏನಂತ ಹೇಳ್ತೀವಿ, ಸರಿನಾ? ಮೊಮೆಂಟಮ್ ಅಂತ ಕೇಳಿದ್ರೆ ಸೊ ಮಾಸ್ ಇಂಟು ವೆಲಾಸಿಟಿನೇ ನಾವು ಮೊಮೆಂಟಮ್ ಅಂತ ಹೇಳೋದು, ಇನ್ನೇನಲ್ಲ.
ಈಗ ಒಂದು ಕಾರ್ ಅಂತ ತಗತ್ತೀರಿ, ಕಾರ್ಗೆ ತಂದೆ ಆಗಿರ್ತಕ್ಕಂಥ ಮಾಸ್ ಇರುತ್ತೆ, ಅದಕ್ಕೆ ನೀವು ಎಕ್ಸಲೇಟರ್ ಕೊಟ್ರೆ ಅದು ತಂದೆ ಆಗಿರ್ತಕ್ಕಂಥ ವೆಲಾಸಿಟಿ ವೇಗದಲ್ಲಿ ಹೋಗುತ್ತೆ, ಹೌದಾ? ತಂದೆ ಆಗಿರ್ತಕ್ಕಂಥ ಮಾಸ್ ಇರುತ್ತೆ, ತಂದೆ ಆಗಿರ್ತಕ್ಕಂಥ ವೆಲಾಸಿಟಿ ವೇಗದಲ್ಲಿ ಹೋಗುತ್ತೆ. ಸೊ ಅದು ಎಷ್ಟು ವೇಗದಲ್ಲಿ ಹೋಗುತ್ತೆ, ಅದು ಎಷ್ಟು ಮಾಸ್ ಇರುತ್ತೆ ಅಂತ ಹೇಳ್ತೀನಿ ನೋಡಿ, ಅದನ್ನೇ ನಾವೇನಂತ ಹೇಳೋದು, ಮೊಮೆಂಟಮ್ ಅಂತ ಕರೆಯೋದು. ನೋಡಿ ಇಲ್ಲಿ ಟ್ರಕ್ ಮತ್ತು ಕಾರ್ ಮೇಲೆ ಒಂದೇ ದಿಕ್ಕಿನತ್ತ ಒಂದೇ ಸಮಯದಲ್ಲಿ ಒಂದೇ ವೇಗದಲ್ಲಿ ಚಲಿಸುವಂತೆ ಮಾಡಲು ಟ್ರಕ್ ಮೇಲೆ ಹೆಚ್ಚು ಬಲನ ಹಾಕ್ಬೇಕು. ಯಾಕೆ? ಯಾಕಂದ್ರೆ ಟ್ರಕ್ ಇಂದ ಏನಾಗಿರ್ತದೆ, ಮಾಸ್ ಜಾಸ್ತಿ ಅಂದ್ರೆ ಮೊಮೆಂಟಮ್ ಜಾಸ್ತಿ ಇರುತ್ತೆ, ಅದಕ್ಕೆ ಹಾಕ್ಬೇಕು ಅಂತ ಹೇಳ್ತೀವಿ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಈ ಮಾಸ್ ಇಂಟು ವೆಲಾಸಿಟಿನೇ, ರಾಶಿ ಇಂಟು ವೇಗ, ಇದನ್ನ ಮೊಮೆಂಟಮ್ ಅಂತ ಹೇಳ್ತೀವಿ. ನಿಮಗೆ ಲ್ಯಾಂಡ್ serveyor Syllbus ಅಲ್ಲಿ ಕೊಟ್ಟಿಲ್ಲ, ಸೊ ಹಂಗಾಗಿ ಏನ್ ತಲೆ ಕೆಡ್ಸ್ಕೋಬೇಡಿ, ಇದನ್ನೇನ್ ಕೇಳಿಲ್ಲ, ಸರಿನಾ? ಇದು ನಾವು ಮೊಮೆಂಟಮ್ ರಿಲೇಟೆಡ್ ಇದು. ನೆಕ್ಸ್ಟ್ ಸೆಂಟ್ರಿಪಿಟಲ್ ಸೆಂಟ್ರಿಫ್ಯೂಗಲ್ ನಿಮ್ಗೆ ಕೊಟ್ಟಿಲ್ಲ. ನೆಕ್ಸ್ಟ್ ಇನ್ನೊಂದು ಮೇನ್ ಕಾನ್ಸೆಪ್ಟ್ ಯಾವ್ದಿದೆಯಪ್ಪ ಅಂತ ಕೇಳಿದ್ರೆ ಈಕ್ವೇಶನ್ಸ್ ಆಫ್ ಮೋಷನ್ಸ್ ಅಂತ ಹೇಳ್ತೀವಿ, ಸರಿನಾ? ಮೇನ್ ಇನ್ನೊಂದು ಈಕ್ವೇಶನ್ಸ್ ಆಫ್ ಮೋಷನ್ಸ್, ಚಲನೆಯ ಸಮೀಕರಣ ಅಂತ ಹೇಳ್ಬಿಟ್ಟು ಏನಾಗ್ತವೆ ಇಲ್ಲಿ ಮೂರ್ ಬರ್ತವೆ, ಸರಿನಾ? ಈಕ್ವೇಶನ್ಸ್ ಆಫ್ ಮೋಷನ್ಸ್ ಎಷ್ಟು ಬರ್ತಾವಪ್ಪ ಅಂತ ಕೇಳಿದ್ರೆ ಮೂರ್ ಬರ್ತವೆ. ನಿಮ್ಗೆ ಇದ್ರಲ್ಲಿ 6 ಕ್ವಶನ್ಸ್ ಕೇಳಬಹುದು. ನೆಕ್ಸ್ಟ್ 6 ಕ್ವಶನ್ಸ್ ಕೇಳಬಹುದು. ಮೂರ್ ಕ್ವಶನ್ ಏನಪ್ಪಾ ಅಂತ ಹೇಳಿದ್ರೆ ಚಲನೆಯ ಮೊದಲ ಸಮೀಕರಣ ಯಾವುದು, ಎರಡನೇದು ಯಾವುದು, ಮೂರನೇದು ಯಾವುದು. ಮೊದಲನೇ ಈಕ್ವೇಶನ್ ಏನ್ ತಿಳಿಸ್ಕೊಡುತ್ತೆ, ಎರಡನೇದು ಏನ್ ತಿಳಿಸ್ಕೊಡುತ್ತೆ, ಮೂರನೇದು ಏನ್ ತಿಳಿಸ್ಕೊಡುತ್ತೆ, ರಿಲೇಷನ್ ಏನು ಅಂತ ಹೇಳ್ಬಿಟ್ಟು 3 ಕ್ವಶನ್ಸ್, ಈಕ್ವೇಶನ್ ಯಾವ್ದು ಏನೇನ್ ಹೇಳುತ್ತೆ ಅಂತ ಹೇಳ್ಬಿಟ್ಟು 3 ಕ್ವಶನ್ಸ್, ಒಟ್ಟು ನಿಮ್ಗೆ 6 ಕ್ವಶನ್ಸ್ ಕೇಳ್ತಾನೆ. ಸೊ ಫಸ್ಟ್ ನಿಮ್ಗೆ ಫಸ್ಟ್ ಈಕ್ವೇಶನ್ ಯಾವ್ದು, ಸೆಕೆಂಡ್ ಈಕ್ವೇಶನ್ ಯಾವ್ದು, ಥರ್ಡ್ ಈಕ್ವೇಶನ್ ಯಾವ್ದು ಅಂತ ನಾನ್ ನಿಮ್ಗೆ ಕೇಳ್ತೀನಿ. ಒಂದ್ಸತಿ ನೋಡ್ಕೊಳ್ಳಿ, ಸುಮ್ನೆ ಒಂದ್ಸಲಿ ಕ್ವಶನ್ ಕೇಳ್ತೀನಿ ನೋಡೋಣ. ಹಾ, ನೋಡ್ಕೊಂಡ್ರಾ? ಸರಿನಾ? ಹೇಳಿ ಸರ್, ಸೆಕೆಂಡ್ ಈಕ್ವೇಶನ್ ಯಾವ್ದು ಸರ್? ಸುಮ್ ಟ್ರೈ ಮಾಡಿ ನೋಡೋಣ, ಬಂದ್ರು ಬರ್ಬೋದು.
V is equal to U plus 1 by 2 AT.
Okay sir, ಹೇಳಿ ಸರ್, ಟ್ರೈ ಮಾಡಿ ಸರ್ ಸುಮ್ಮನೆ. Second equation of motion just try ಮಾಡಿ. ನೀವು ಅಕ್ಯುರೇಸಿಯಾಗಿ ಹೇಳಿ ಅಂತ ನಾನು ನಿಜ ಹೇಳ್ತಾ ಇಲ್ಲ. ನೀವು ಬಂದಿರೋದೇ ಕೋಚಿಂಗಿಗೆ, ನಿಮ್ಗೆಲ್ಲ ಗೊತ್ತಿರೋ ನೀವ್ಯಾಕೆ ಕೋಚಿಂಗ್ ಬರ್ತಿದ್ರಿ ಅಲ್ವಾ? ಏನೋ ಗೊತ್ತಿಲ್ಲ, ಏನೋ ಹೊಸ್ದಾಗ್ ಕಲಿಬೋದು ಅಂತ ಬಂದಿರ್ತೀರ, ಹೌದಾ? ಜಸ್ಟ್ ಟ್ರೈ ಮಾಡಿ. ಮೇಡಮ್ ಹೇಳಿ ಮೇಡಮ್, ಫಸ್ಟ್ನೇ ಈಕ್ವೇಶನ್ ಹೇಳಿ ಮೇಡಮ್.
V is equals to U plus A.
Okay, ಅದು ಎಸ್ is equal to ಅಲ್ಲ, ವಿ is equal to ನೇ, ಎಸ್ is equal to ಅಲ್ಲ, S is equal to second one, ಆಯ್ತಾ?
S is
ನೀವು ರಾಂಗ್ ಹೇಳಿದ್ರಿ, you is equal to ಅಂತಂದ್ರೆ ನೀವು ಇಲ್ಲಿ ರಿಟರ್ನ್ ಬರೀತಾ ಇಲ್ಲ, ಹೌದಾ? ನೀವು ಟಿಕ್ ಹಾಕ್ತಾ ಇದೀರಿ, ನೀವು ಪೂರ್ತಿ ಓದ್ಕೋಬೇಕು ಅಂತಿಲ್ಲ. ನೀವು ಜಸ್ಟ್ ನಿಮ್ಗೆ ಇವಾಗ ಯಾವ ಈಕ್ವೇಶನ್ ಏನು ಅಂತ ಗೊತ್ತಿರೋ ಸಾಕು. ಈಗ ನೋಡಿ, ಯಾವ ಈಕ್ವೇಶನ್ ಅಲ್ಲಿ ಒಂದು ಟಿ ಬರುತ್ತೋ ಅದು ಫಸ್ಟ್ ಈಕ್ವೇಶನ್ ಆಫ್ ಮೋಷನ್, ಸರಿನಾ?
ಮಿಕ್ಕಿದ್ ಮೂರು ನೋಡಿ. ಯಾವ ಈಕ್ವೇಶನ್ ಅಲ್ಲಿ ಎರಡು ಟಿ ಬರುತ್ತೋ ಅದು ಸೆಕೆಂಡ್ ಈಕ್ವೇಶನ್ ಆಫ್ ಮೋಷನ್. ಯಾವ ಈಕ್ವೇಶನ್ ಅಲ್ಲಿ ಒಂದು ಟಿ ಬರಲ್ವೋ ಅದು ಥರ್ಡ್ ಈಕ್ವೇಶನ್ ಆಫ್ ಮೋಷನ್. ಸಾಕಾ? ನೀವು ಓದ್ಕೊಳ್ಳೇಬೇಡಿ. S is equal to U T plus half T square ನೀವು ನೆನ್ಪಿಡ್ಕೊಳ್ಳೇಬೇಡಿ ನೀವು, ಸರಿನಾ? ಜಸ್ಟ್ ಏನೋ ಪ್ರಾಬ್ಲಮ್ಸ್ ಕೇಳಿದ್ರೆ ನೆನ್ಪಿಡ್ಕೋಬೇಕು. ಈಗ ಏನಾದ್ರು ನಿಮ್ಗೆ ಥರ್ಡ್ ಈಕ್ವೇಶನ್ ಆಫ್ ಮೋಷನ್ ಯಾವ್ದು ಅಂತ ಕೇಳ್ದ ಅಂತ ತಿಳ್ಕೊಳ್ಳಿ. ಅವಾಗ ಎಸ್ ಒನ್ ಟಿ ಬಂದ್ರೆ ಈ ಮೂರು ಕೊಟ್ಟಿರ್ತಾನೆ ಆಪ್ಷನ್ಸ್ ಅಲ್ಲಿ, ನಾಲ್ಕನೇ ನನ್ ಅಂತ ಕೊಟ್ಟಿದ್ರೆ ಒನ್ ಟಿ ಇದ್ರೆ ಫಸ್ಟ್ ಈಕ್ವೇಶನ್, ಎರಡು ಟಿ ಬಂದ್ರೆ ಸೆಕೆಂಡ್, ಒಂದು ಇಲ್ಲ ಅಂದ್ರೆ ಮೂರನೇದು. ಇಲ್ಲಿ ವಿ ಅಂತ ಕೇಳಿದ್ರೆ ಫೈನಲ್ ವೆಲಾಸಿಟಿ ಆಲ್ರೆಡಿ ಹೇಳ್ದೆ, ಅದೇ ಹೆಣ್ಣು ನೋಡಕ್ ಹೋಗಿದ್ರಲ್ಲ, ಸರಿನಾ? U is equal to initial velocity ಅಂತ ಹೇಳ್ತೀವಿ. ಟಿ ಅಂದ್ರೆ ಟೈಮ್ ಟೇಕನ್. ಡಿಸ್ಪ್ಲೇಸ್ಮೆಂಟ್ ನಾವು ಎಸ್ ಇಂದ ಇಂಡಿಕೇಟ್ ಮಾಡ್ತೀವಿ, ಸ್ಥಾನ ಪಲಟ, ನಿರ್ದಿಷ್ಟ ದಿಕ್ಕಿನಲ್ಲಿ ಒಂದು ವಸ್ತುವಿನ ಚಲನೆ ಅಂತ ಅಂದೆ, ಹೌದಾ? So S is equal to D S ಅಂತ ಹೇಳಿದ್ರೆ ಡಿಸ್ಪ್ಲೇಸ್ಮೆಂಟ್ ಅಂತ ಏನ್ ಮಾಡ್ತೀವಿ ನಾವು ಕರ್ಕೋತೀವಿ, ಸರಿನಾ? ಸೊ ಫಸ್ಟ್ ಈಕ್ವೇಶನ್ ಏಂತ್ರ ನಡುವೆ ನಮ್ಗೆ ರಿಲೇಷನ್ ತಿಳಿಸ್ಕೊಡುತ್ತಪ್ಪ ಅಂತ ಹೇಳಿದ್ರೆ ನೋಡಿ, ಫಸ್ಟ್ ಈಕ್ವೇಶನ್ ಏಂತ್ರ ನಡುವೆ ಹೇಳ್ತಾ ಇದೆ ನೋಡಿ, ಒಂದು ವಿ ಬಂದಿದೆ, ಯು ಬಂದಿದೆ, ಅಂದ್ರೆ ಏನಂತ ಅರ್ಥ? ಫೈನಲ್ ವೆಲಾಸಿಟಿ ಮತ್ತೆ ಇನಿಷಿಯಲ್ ವೆಲಾಸಿಟಿ, ಅಂತಿಮ ವೇಗ ಮತ್ತೆ ಆರಂಭಿಕ ವೇಗದ ಬಗ್ಗೆ ಹೇಳ್ತಾ ಇದೆ, ರೈಟಾ? ಅಂತಿಮ ವೇಗ ಆರಂಭಿಕ ವೇಗದ ಹೇಳ್ತಾ ಇದೆ, ಸರಿನಾ? So V is equal to U plus A T, ಇಲ್ಲಿ ವೇಗ ಬಂತು. ನೆಕ್ಸ್ಟ್ ಇನ್ನೊಂದು ಯಂತ್ರ ಬಗ್ಗೆ ಹೇಳ್ತಾ ಇದೆ, ಟಿ ಅಂತ ಕೇಳಿದ್ರೆ ಏನಿದೆ? ಟೈಮು. ವೇಗ ಮತ್ತು ಸಮಯದ ನಡುವೆ ಹೇಳ್ತಾ ಇರ್ತಕ್ಕಂಥದ್ದೇ ನಮ್ಗೆ ಮೊದಲನೇ ಈಕ್ವೇಶನ್, ಓಕೆನಾ? ಎರಡನೇದ ಯಂತ್ರ ಬಗ್ಗೆ ಹೇಳ್ತಾ ಇದೆ, ಹೇಳಿ ನೋಡೋಣ. ಹಾ,
Displacement.
ಸರಿನಾ? ಓಕೆ ಮೇಡಮ್ ಕರೆಕ್ಟ್ ಆಗಿ ಹೇಳಿದ್ರು. ಮತ್ತೆ ಉಳ್ದವ್ರು? ಹಾ, ಸ್ಥಾನ ಮತ್ತು ಸಮಯದ ಬಗ್ಗೆ ಹೇಳ್ತಾ ಇದೆ. ಡಿಸ್ಪ್ಲೇಸ್ಮೆಂಟ್ ಅಂದ್ರೆ ಸ್ಥಾನ, ಅದು ಎಸ್. ಸ್ಥಾನ ಮತ್ತು ಸಮಯ ಟಿ, ಟಿ ಬಗ್ಗೆ ಹೇಳ್ತಾ ಇದೆ. ಸ್ಥಾನ ಮತ್ತೆ ಸಮಯದ ಬಗ್ಗೆ, ಪೊಸಿಷನ್ ಮತ್ತೆ ಟೈಮ್ ಬಗ್ಗೆ ಹೇಳ್ತಾ ಇರ್ತಕ್ಕಂಥದ್ದು ಸೆಕೆಂಡ್ ಈಕ್ವೇಶನ್. ಥರ್ಡ್ ಯಂತ್ರ ಬಗ್ಗೆ ಹೇಳ್ತಾ ಇದೆ, ಸ್ಥಾನ ಮತ್ತು ವೇಗದ ಬಗ್ಗೆ ಹೇಳ್ತಾ ಇದೆ. ಎಸ್ ಅಂದ್ರೆ ಡಿಸ್ಪ್ಲೇಸ್ಮೆಂಟ್ ಸ್ಥಾನ, ವಿ ಸ್ಕ್ವೇರ್ ವಿ ಸ್ಕ್ವೇರ್ ಇದೆ ವೇಗ, ಪೊಸಿಷನ್ ಮತ್ತೆ ವೆಲಾಸಿಟಿ ಬಗ್ಗೆ ಹೇಳ್ತಾ ಇರ್ತಕ್ಕಂಥ ಥರ್ಡ್ ಈಕ್ವೇಶನ್. ಸೊ ಇದು ಹೆಂಗ್ ನೆನ್ಪಿಡ್ಕತ್ತೀರಿ? ಈಗ ಫಸ್ಟ್ ಮೂರ್ ಈಕ್ವೇಶನ್ ನೆನ್ಪಿಡ್ಕೊಳ್ಳೋದು ಗೊತ್ತಾಯ್ತಾ? ಫಸ್ಟ್ನೇದು ಯಾವ್ದು, ಸೆಕೆಂಡ್, ಥರ್ಡ್ನೇದು. ಟಿ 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 ಹೇಳ್ದೆ, ಇದು ನೆನ್ಪಿಡೋದು ಬಹಳ ಸುಲಭ. ಸರಿನಾ? ನೋಡ್ತಾ ಇದ್ದೀರಾ ನೋಡಿ, ಎರಡನೇ ಸಮೀಕರಣ ಯಂತ್ರ ಬಗ್ಗೆ ಹೇಳ್ತಾ ಇದೆ ನಮ್ಗೆ. ಸೊ ಸ್ಥಾನ ಮತ್ತು ಸಮಯದ ನಡುವೆ ಹೇಳ್ತಾ ಇದೆ. Second equation of motion relation between position ಮತ್ತೆ ಟೈಮ್. ಮೂರನೇ ಯಂತ್ರ ಬಗ್ಗೆ ಹೇಳ್ತಾ ಇದೆ. ಸೊ ನಮಗೆ ಸ್ಥಾನ ಮತ್ತು ವೇಗದ ನಡುವೆ ಹೇಳ್ತಾ ಇದೆ, relation between position and velocity ಬಗ್ಗೆ ಹೇಳ್ತಾ ಇದೆ, ಕರೆಕ್ಟಾ? ನೋಡಿ, ಇದು ಹೆಂಗ್ ನೆನ್ಪಿಡ್ತೀರಿ? ವ್ಯಾಸರಿಗೆ ಸಾಸ್ ತಿಂದ್ಬಿಟ್ಟು ಸಾವು ಬಂತು ಅಂತ ತಿಳ್ಕೊಳ್ಳಿ. ಸಾಸ್ ತಿಂದ್ರೆ ಸತ್ತೋಯ್ತಾರೆ ಬಿಡಿ.
ಹೋಗೇ ಬಿಡ್ತಾರೆ, ಹೇಳಕ್ ಬರಲ್ಲ ವ್ಯಾಸರಿಗೆ. ಸರಿನಾ? ನಾವು ಬುದ್ಧಿವಂತರನೇ, ನಾವ್ ವ್ಯಾಸ ಅಂತ ಹೇಳಿದೀನಿ. ಕುಂಬಳಕಾಯಿ ಕಳ್ಳ ಅಂದ್ರೆ ಯಾಕೆ ಹೆಗ್ಲು ಮುಡ್ಕೋಬೇಕು? ರಾಮಾಯಣ ಬರ್ದಿ ವ್ಯಾಸ ಅಂತ ಹೇಳಿಲ್ವಲ್ಲ. ಆಮೇಲೆ ಏ ನೀನ್ ಅಂತವನು, ಆಮೇಲೆ ನಾನೇನಾರ ರಾಮಾಯಣದ ವ್ಯಾಸ ಅಂತ ಏನಾರು ಬುಕ್ ಹಾಕಿ ಕೊಟ್ಟಿದ್ರೆ ನಮ್ಮ ಅಪ್ಪ ಅಮ್ಮ ಅಕ್ಕ ಎಲ್ರು ಬಂದಿರೋರು ಕಮೆಂಟ್ ಸೆಕ್ಷನ್ಸ್ ಅಲ್ಲಿ, ಹೌದಾ? ಅದಕ್ಕೆ ನಾನು ಜಸ್ಟ್ ವ್ಯಾಸ ಅಂತ ಹಾಕಿದ್ದೀನಿ. ವ್ಯಾಸರಿಗೆ ಸಾಸ್ ತಿಂದು ಸಾವು ಬಂತು. ಯಾವ ವ್ಯಾಸ? ನನ್ನ ಕಥೆಲಿರೋ ವ್ಯಾಸ ಇದು, ಬೇರೆ ವ್ಯಾಸ ಅಲ್ಲ, ಆಯ್ತಾ? ನೋಡಿ, ವ್ಯಾಸ ಅಂತ ಕೇಳಿದ್ರೆ ವೇಗ ಮತ್ತು ಸಮಯ, ವೆಲಾಸಿಟಿ ಮತ್ತೆ ಟೈಮ್. ಫಸ್ಟ್ ಇಕ್ವೇಶನ್ ಹೇಳ್ತಾ ಇರೋದು ವೆಲಾಸಿಟಿ ಮತ್ತೆ ಟೈಮ್ ಬಗ್ಗೆ. ನೆಕ್ಸ್ಟ್ ಸಾಸು, ಸ್ಥಾನ ಮತ್ತು ಸಮಯ, ಪೊಸಿಷನ್ ಮತ್ತೆ time, second equation of motion. ಸಾವು, ಸ್ಥಾನ ಮತ್ತೆ ವೇಗ, ಪೊಸಿಷನ್ ಮತ್ತೆ ವೆಲಾಸಿಟಿ ಹೇಳ್ತಾ ಇರೋದು third equation of motion. So this is the difference between, ಸರಿನಾ, first equation, second equation and third equations ಅಂತ ಹೇಳ್ತೀವಿ. ಫಸ್ಟ್ ಮತ್ತೆ ಸೆಕೆಂಡ್ ಮತ್ತೆ ಥರ್ಡ್ ಇರ್ತಕ್ಕಂತ ಒಂದು ಡಿಫ್ರೆನ್ಸ್ ಇದು. ಇವಾಗ ಕ್ಲಿಯರ್ ಆಯ್ತಾ? ಸೊ ಇದು ಆರ್ ಕ್ವಶನ್ಸ್ ಏನ್ ಮಾಡ್ತಾನೆ ನಿಮಗೆ ಕೇಳ್ತಾನೆ. ಈ ಒಂದು ಆರ್ ಕ್ವಶನ್ಸ್ ಅನ್ನ ನಿಮಗೆ ಕೇಳ್ತಾನೆ, ಸೊ ಗೊತ್ತಿರ್ಲಿ, ಸರಿನಾ? ಮತ್ತೆ ಅವಾಗ ಒಂದು ಪ್ರಾಬ್ಲಮ್ ಮಾಡ್ಸಿದ್ನಲ್ಲ, ಸರಿನಾ? ಅವಾಗ ಒಂದು ಪ್ರಾಬ್ಲಮ್ಸ್ ಮಾಡಿಸಿದೆ, ಅದ್ರ ರಿಲೇಟೆಡ್ ಇಲ್ಲೇ ಇದೆ ನೋಡಿ. ಒಂದು ಪ್ರಾಬ್ಲಮ್ಸ್ ಮಾಡಿಸಿದೆ, ಅದು ಇಲ್ಲೇ ಇದೆ. So this is the difference between equations of motions. ಒಂದ್ಸತಿ ನೋಡ್ಕೊಳ್ಳಿ ಹೆಂಗೆ ಈಕ್ವೇಶನ್ ಆಫ್ ಮೋಷನ್ ಒಂದ್ಸಲಿ ನೋಡಿ, ಈ ಅದನ್ನ ನೆನಪು ಮಾಡ್ಕೊಳ್ಳಿ, ಮೂರು ನೋಡ್ಕೊಳ್ಳಿ ಒಂದ್ಸಲಿ, ಸರಿನಾ? ಈಕ್ವೇಶನ್ಸ್ ಆಫ್ ಮೋಷನ್ಸ್ ಅಲ್ಲಿ ನಿಮ್ಗೆ ಈ ತರ ಬರುತ್ತೆ, ಓಕೆನಾ? ಸರಿ, ಇದ್ರ ಮೇಲೆ ಸ್ವಲ್ಪ ಪ್ರಾಬ್ಲಮ್ಸ್ ಕೇಳ್ತಿರ್ತಾನೆ, ಸರಿನಾ? ಎಷ್ಟು ನಿಮಿಷ ಆಯ್ತು ನೋಡಿ. ಪ್ರಾಬ್ಲಮ್ಸ್ ಕೇಳ್ತಿರ್ತಾನೆ. ಆ ಪ್ರಾಬ್ಲಮ್ಸ್ ಓಕೆ. ಪ್ರಾಬ್ಲಮ್ ಸ್ವಲ್ಪ ಮಾಡಿಸ್ಬೇಕು, ಅದು ಟಿಕ್ ಹಾಕೊಂಡ್ ಬರ್ಬೇಕಾಯ್ತು, ನಾ ಮಾಡ್ಕೊಂಡ್ ಬರ್ಲಿಲ್ಲ. ಸರ್ ಈಕ್ವೇಶನ್ಸ್ ಅರ್ಥ ಆಯ್ತಲ್ಲ ಇದು? ಈಕ್ವೇಶನ್ಸ್ ಅಂದ್ರೆ ಸರ್, ಈಕ್ವೇಶನ್ಸ್ ಅಂದ್ರೆ ಈ ಮೂರ್ ಗೊತ್ತಾಯ್ತಾ? ಈ ಮೂರ್ ನೋಡ್ಕೊಳ್ಳಿ. ಓಕೆ, ಇವತ್ತಿಗೆ ಸಾಕ್ಬಿಡಿ. ಸೊ ಉಳಿದಿದ್ನ ಈಗ ನಾಳೆ ಕಂಟಿನ್ಯೂ ಮಾಡೋಣ. ಒಂದು 2.5 hours ಸಾಕು. ಎಷ್ಟು ಅವರ್? 2.5 hour ಆಯ್ತಲ್ವಾ? 2.5 ಇದಾಗಿದೆ ನಿಮ್ಗೆ. ನಾಳೆ ಮಧ್ಯಾಹ್ನ 3 hours ಅಲ್ಲಿ ಚಾಪ್ಟರ್ ಕಂಪ್ಲೀಟ್ ಆಗತ್ತೆ. ಉಳಿದಿರೋ ನೋಡೋಣ ನಾಳೆ 10 to 1, 2 to 4 ನೋಡೋಣ. 1 hour gap ಇರಲಿ, ಓಕೆನಾ? ಒಂದ್ ನಿಮಿಷ, ಅವ್ರಿಗಿನ ಡೌಟ್ಸ್ ಇದೆಯಾ ಕೇಳ್ರಿ. ಆನ್ಲೈನ್ ನೋಡ್ತಿರೋರು ಏನೋ ಡೌಟ್ಸ್ ಇದೆಯಪ್ಪ? ಯಾರು ನೋಡ್ತಾನೆ ಇಲ್ಲ ಅನ್ಸುತ್ತೆ, ನಾನು ನೋಡ್ತಾ ಇದ್ದೇನೆ. 8 ಜನ ಕಮೆಂಟ್ ಹಾಕ್ಲಿ ಬಿಡಿ. ಸೊ ಪ್ರಾಬ್ಲಮ್ಸ್ ನ ನಿಮಗೆ ಅಂದ್ರೆ ಟಿಕ್ಕಾಕ ಬಂದ್ರೆ ಹೇಳ್ಬಿಡ್ತಿದೆ, ಹುಡ್ಕೊಂಡು ಹೇಳೋ ಬದಲು ಸುಮ್ಮನೆ ಅವ್ರಿಗೂ ಟೈಮ್ ವೇಸ್ಟ್ ಆಗುತ್ತೆ. ಪ್ರಾಬ್ಲಮ್ಸ್ ನಾಳೆ ನೋಡೋಣ. ಇವತ್ತು ಹೇಳಿದ್ ಗೊತ್ತಾಯ್ತೆ? ಫಸ್ಟ್ ಡೇ ಹೆವಿ ಕಾನ್ಸೆಪ್ಟ್ ಸಾಕು. ಜಸ್ಟ್ ಮೂರಿ ಲಾಸ್ಟ್ ನೋಡಿದೀವಿ, ಈಕ್ವೇಶನ್ಸ್ ಲಾಸ್ಟ್ ನೋಡಿದೀವಿ, ಹೌದಾ? ಮಿಕ್ಕಿರೋದ್ನ ಮತ್ತೆ ಮೇನ್ ಒಂದು ನಿಮ್ಗೆ ಆಸ್ ಪರ್ ಸಿಲೆಬಸ್ ಇರೋದ್ರಲ್ಲಿ ಮೋಷನ್ ಅಂದ್ರೇನು, what is motion, distance travelled, displacement, ಅದ್ರ ಮೇಲೆ ಪ್ರಾಬ್ಲಮ್ಸ್ ಮಾಡಿಸ್ತೀನಿ. Speed, velocity, acceleration, graphical representation ನಾಳೆ, ಈಕ್ವೇಶನ್ಸ್ ಆಫ್ ಮೋಷನ್ಸ್ ಆರಾಯ್ತು, ಮತ್ತೆ ನ್ಯೂಟನ್ಸ್ ಲಾಸ್ ಆಫ್ ಮೋಷನ್ಸ್, ಒಟ್ಟು 7 ಕಾನ್ಸೆಪ್ಟ್ ಮುಗಿಸಿದೀವಿ. ಒಟ್ಟು ಪಿ ವರ್ಗು ಪೈಕಿ 16ರಲ್ಲಿ 7 ಮುಗಿಸಿದೀವಿ. ಇನ್ನು 6 3 9 ಕಾನ್ಸೆಪ್ಟ್ ಇದೆ, ಅದ್ ನಾಳೆ ಮುಗೀತದೆ. ಓಕೆನಾ? ನಾಳೆ 10 ಗಂಟೆ ಕಂಟಿನ್ಯೂ ಮಾಡೋಣ. Okay, thank you. ಯಾರ್ಯಾರು ಆನ್ಲೈನ್ ನೋಡ್ತಾ ಇದೀರಿ, ಸೊ ನೋಡ್ತಿರೋರು ನಿಮ್ ಫ್ರೆಂಡ್ಸ್ನು ಜಾಯ್ನ್ ಮಾಡಿಸಿ, ಇನ್ವೈಟ್ ಮಾಡಿಸ್ಬಿಟ್ಟು ಜಾಯ್ನ್ ಆಗಿ ನಿಮ್ ಫ್ರೆಂಡ್ಸ್ಗಳನ್ನು ಸಬ್ಸ್ಕ್ರೈಬ್ ಅನ್ನ ಮಾಡಿಸಿ, ಸರಿನಾ? ಟೆಕ್ಸ್ಟ್ ಬುಕ್ ಯಾರು ತಗೋಬೇಕಂತಿದ್ದೀರಾ, ಸೊ ಅವ್ರದ್ದು ಇದೇ ನನ್ನ ನಂಬರು 9113262232 ಕಾಂಟ್ಯಾಕ್ಟ್ ಮಾಡ್ಬಿಟ್ಟು ಟೆಕ್ಸ್ಟ್ ಬುಕ್ ತಗೊಳ್ಳಿ. ಹೊಸ ಬ್ಯಾಚಸ್ ನಿಮ್ಮ ಪ್ರಣತಿ ಅಕಾಡೆಮಿನಲ್ಲಿ ಸ್ಟಾರ್ಟ್ ಆಗಿದೆ ಆಫ್ಲೈನ್ ಅಲ್ಲಿ. ಸೊ ಬ್ಯಾಚಸ್ ತಗೊಳ್ಳೋರು ಇನ್ಸ್ಟಿಟ್ಯೂಟ್ ಅಲ್ಲಿ ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಕಾಂಟ್ಯಾಕ್ಟ್ ನಂಬರು ಡಿಸ್ಕ್ರಿಪ್ಷನ್ ಅಲ್ಲಿ ಯೂಟ್ಯೂಬ್ ಅಲ್ಲಿ ಮೆನ್ಷನ್ ಮಾಡಿರ್ತಾರೆ, ಅಲ್ಲಿ ನೋಡ್ಕೊಳ್ಳಿ, ಸರಿನಾ? Okay, thank you everybody, thank you, ನಮಸ್ಕಾರ.